ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕೇಂದ್ರ ಸರ್ಕಾರ GSTಯಲ್ಲಿ ಮಹತ್ತರ ಬದಲಾವಣೆಯನ್ನು ತಂದಿದೆ. ಈ ಪರಿಷ್ಕೃತ ದರ ಅಂದ್ರೆ ಈ ಬದಲಾವಣೆಯಿಂದ ಗ್ರಾಹಕರ ಕೈಗೆ ಸೇರಬೇಕಾದಂಥ ಲಾಭ ಇವತ್ತಿನಿಂದ ಸೇರ್ತಾ ಇದೆ. ಹೀಗಾಗಿ ಮತ್ತೊಮ್ಮೆ ಈ ವಿಚಾರ ಚರ್ಚೆಯ ಮುನ್ನೆಲೆಗೆ ಬಂದಿದೆ. ಪ್ರಧಾನಿ Narendra modi ಕೂಡ ನಿನ್ನೆ ಸಂಜೆ ದೇಶವನ್ನು ಉದ್ದೇಶಿಸಿ ಮಾತನಾಡಿದ್ರು, ಸಾಕಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ಈ GST ಬದಲಾವಣೆಗೆ ಸಂಬಂಧಪಟ್ಟಾಗ ಎರಡು ರೀತಿ ವಿಶ್ಲೇಷಣೆ ನಡೀತಾ ಇದೆ. ಒಂದು, ಇದೊಂದು ಕ್ರಾಂತಿಕಾರಕ ಬದಲಾವಣೆ, ಮಧ್ಯಮ ವರ್ಗಕ್ಕೆ ಬಂಪರ್ ಗಿಫ್ಟ್ ಕೊಟ್ಟಿದ್ದ ಕೇಂದ್ರ ಸರ್ಕಾರ ಎನ್ನುವಂತ ವ್ಯಾಖ್ಯಾನ. ಮತ್ತೊಂದು ವಿಶ್ಲೇಷಣೆ ನೋಡಿ, ಇಷ್ಟು ವರ್ಷಗಳ ಕಾಲ ಕೇಂದ್ರ ಸರ್ಕಾರ GST ಹೆಸರಲ್ಲಿ ಜನಸಾಮಾನ್ಯರಿಂದ ಈ ಪರಿಯಾದಂಥ ಸುಲಿಗೆ ಮಾಡ್ತಾ ಇತ್ತು. ಆದ್ರೆ ಈ ಬದಲಾವಣೆ ಮಾಡಿದಂಥ ಸಂದರ್ಭದಲ್ಲೇ ಈ ವಿಚಾರ ನಮ್ಮ ಗಮನಕ್ಕೆ ಬಂದಿದ್ದು ಹೊರತಾಗಿ ನಮ್ಗೆ ಗೊತ್ತೇ ಆಗ್ತಿರ್ಲಿಲ್ಲ ನೋಡಿ ಎನ್ನುವಂಥ ಚರ್ಚೆಯು ಕೂಡ ನಡೀತಾ ಇದೆ. ಅದೆಲ್ಲವನ್ನು ಕೂಡ ಸ್ವಲ್ಪ ಪಕ್ಕಕ್ಕಿಡೋಣ. ಹಾಗಾದ್ರೆ ಯಾವೆಲ್ಲ ಬದಲಾವಣೆ ಆಗ್ತಾ ಇದೆ, ಏನಿದ್ರ ಹೈಲೈಟ್ಸ್, ಅದೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಹಿಂದೆ ನಾವೆಲ್ಲರೂ ಕೂಡ ಗಮನಿಸ್ತಾ ಹಾಗೆ GSTಯಲ್ಲಿ 4 ಸ್ಲ್ಯಾಬ್ ಅನ್ನ ಗಮನಿಸ್ತಾ ಇದ್ವಿ. ಅಂದ್ರೆ 4 ರೀತಿಯಲ್ಲಿ ಟ್ಯಾಕ್ಸ್ ಅನ್ನ ಹಾಕಲಾಗ್ತಾ ಇತ್ತು. 5%, 12%, 18, ಹೈಯೆಸ್ಟ್ ಅಂದ್ರೆ 28 ವರೆಗೂ ಕೂಡ ಇತ್ತು. ಅಂದ್ರೆ ಒಂದು ಪ್ರಾಡಕ್ಟ್ಗೆ 28% ಟ್ಯಾಕ್ಸ್ ಅಂದ್ರೆ ಯೋಚನೆ ಮಾಡಿ ಅದು ಯಾವ ಪರಿಯಾದಂಥ ತೆರಿಗೆ ಅಂತ. ಈಗ ಅದರಲ್ಲಿ ಒಂದಷ್ಟು ಬದಲಾವಣೆಯನ್ನ ಮಾಡಲಾಗಿದೆ. ಆ 4 ಸ್ಲ್ಯಾಬ್ ಇತ್ತಲ್ಲ, ಅದು ಕೇವಲ ಇದೀಗ 2ಕ್ಕೆ ಮಾತ್ರ ಬಂದಿದೆ. 5 ಮತ್ತೆ 18% ಮಾತ್ರ. ಹೈಯೆಸ್ಟ್ ಅಂದ್ರೆ ಇದೀಗ 18% ಟ್ಯಾಕ್ಸ್ ಇರುತ್ತೆ. ಇನ್ನೊಂದು 40% ತೆರಿಗೆ ಇದೆ, ಅದನ್ನ ಸ್ಲ್ಯಾಬ್ ಅಂತ ಪರಿಗಣಿಸ್ತಾ ಇಲ್ಲ. ಯಾಕಂದ್ರೆ ಕೆಲವೇ ಕೆಲವು ಪ್ರಾಡಕ್ಟ್ಗಳು ಮಾತ್ರ ಆ 40% ವ್ಯಾಪ್ತಿಗೆ ಬರುತ್ತೆ. ಅಂದ್ರೆ ಜನರ ಆರೋಗ್ಯಕ್ಕೆ ಹಾನಿಕರವಾದಂತಹ, ತೀರಾ ಅದನ್ನ ಬಳಸಲೇಬೇಕು ಎನ್ನುವಂಥ ಪರಿಸ್ಥಿತಿ ಇಲ್ಲದಂಥ ಪ್ರಾಡಕ್ಟ್ಗಳಿಗೆ 40% ತೆರಿಗೆಯನ್ನ ಇದೀಗ ವಿಧಿಸಲಾಗ್ತಾ ಇದೆ. ಅದನ್ನೂ ಕೂಡ ಸ್ವಲ್ಪ ಪಕ್ಕಕ್ಕಿಡೋಣ. ಈಗ ಬಹಳ ಚರ್ಚೆ ಆಗ್ತಿರೋದೇನಪ್ಪಾ ಅಂದ್ರೆ ಈ ಆಟೋಮೊಬೈಲ್ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಈ ವೆಹಿಕಲ್ಸ್ಗಳ ದರ ಇದೆಯಲ್ಲ, ಬೈಕ್ ಆಗಿರ್ಬೋದು, ಕಾರ್ಗಳಾಗಿರ್ಬೋದು, ಅದರ ಬದಲಾವಣೆಗೆ ಸಂಬಂಧಪಟ್ಟಾಗ ಜನರ ಕುತೂಹಲ ಇದ್ದೇ ಇದೆ. ಹಾಗಾದ್ರೆ ಆ ಎಲ್ಲ ವಿಚಾರದಲ್ಲಿ ಏನೇನು ಬದಲಾವಣೆ ಆಗ್ತಾ ಇದೆ GST ಪರಿಷ್ಕೃತ ದರದಿಂದ ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ನಾನು ವೆಹಿಕಲ್ಸ್ ವಿಚಾರಕ್ಕೆ ನಂತರ ಬರ್ತೀನಿ. ಮೊದಲಿಗೆ ಯಾವ್ಯಾವ ಪ್ರಾಡಕ್ಟ್ಗಳ ಬೆಲೆಯಲ್ಲಿ ಏನೇನು ಬದಲಾವಣೆ ಆಗ್ತಿದೆ ಅದನ್ನು ಗಮನಿಸೋಣ. ಮೊದಲು ಈ ದಿನನಿತ್ಯ ನಾವು ಬಳಸುವಂಥ ವಸ್ತುಗಳ ದರ ಒಂದಷ್ಟು ಉದಾಹರಣೆಗೆ ಮಾತ್ರ ಕೆಲವು ಪ್ರಾಡಕ್ಟ್ಗಳನ್ನ ಹೇಳ್ತಾ ಹೋಗ್ತೀನಿ. ಪೂರ್ತಿ ಹೇಳ್ತಾ ಹೋದ್ರೆ ತುಂಬಾ ಟೈಮ್ ಹಿಡಿಯುತ್ತೆ. ನೀವೆಲ್ಲರೂ ಇಷ್ಟಪಟ್ಟಂತ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಕಾಶಿ ಅಯೋಧ್ಯೆಗೆ ಮತ್ತೊಂದು ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಕೇವಲ 39,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಗಯಾ, ಬೋಧ್ ಗಯಾ 5 ದಿನಗಳ ಕಾಲ ಓಡಾಡಬಹುದು. ಈ ವಿಶೇಷವಾದಂಥ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, AC transport ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, 24x7 tour manager assistance ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ಅಕ್ಟೋಬರ್ 25. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನು ಬುಕ್ ಮಾಡಿ.
ಉದಾಹರಣೆಗೆ ಒಂದು ಟೂತ್ ಪೇಸ್ಟ್, ಒಂದು 150 ಗ್ರಾಮ್ ಟೂತ್ ಪೇಸ್ಟ್ ಅಂತ ಇಟ್ಕೊಳ್ಳಿ, ನಿಮಗೊಂದು 24 ರೂಪಾಯಿ ಅದರಲ್ಲಿ ಉಳಿತಾಯ ಆಗುತ್ತೆ. ಶಾಂಪೂಲ್ ಒಂದು 55 ರೂಪಾಯಿ, ಹಾಗೆ ಹಾರ್ಲಿಕ್ಸ್ ಅಂತ ಬಂದಾಗ ಒಂದು 20 ರೂಪಾಯಿ, ಬ್ರೂ ಕಾಫಿ 75 ಗ್ರಾಮ್ ಅಂತ ಬಂದಾಗ ನಿಮ್ಗೆ ಅದರಲ್ಲೊಂದು 30 ರೂಪಾಯಿ ಉಳಿತಾಯ ಆಗುತ್ತೆ ನಿಮಗೆ. ಹಾಗೆ ಈ KMF ಉತ್ಪನ್ನಗಳನ್ನು ಯಾವ್ದಾವ್ದು ಬಳಸ್ತಾ ಇದ್ದೀವಿ, ಅದರಲ್ಲಿ ತುಪ್ಪ 1 ಲೀಟ್ರು ಅಂದರೆ ನಿಮಗೊಂದು 40 ರೂಪಾಯಿ ಉಳಿತಾಯ ಆಗುತ್ತೆ. ಅಂದರೆ ಹಿಂದೆ 650 ರೂಪಾಯಿ ಇತ್ತು, ಹೊಸ ದರ ನಿಮಗೆ 610 ರೂಪಾಯಿ ಬಂದಿದೆ. ಹಾಗೆ ಎಲ್ಲವನ್ನು ನೀವೇ ನೋಡ್ತಾ ಇದ್ದೀರಿ. ಈ ಐಸ್ ಕ್ರೀಮ್ ಅಂತ ಬಂದಾಗ ಅದರಲ್ಲೊಂದು 22 ರೂಪಾಯಿ ಉಳಿತಾಯ ನಿಮಗೆ ಆಗುತ್ತೆ. ಇನ್ನು ಪುಟ್ಟ ಮಕ್ಕಳ ಅಗತ್ಯ ವಸ್ತುಗಳು ಅಂದರೆ ಚಿಕ್ಕ ಚಿಕ್ಕ ಮಕ್ಕಳು ಬಳಸಲೇಬೇಕಾದಂಥ ವಸ್ತುಗಳು, ಬೇಬಿ ಸೋಪ್ 8 ರೂಪಾಯಿ ಉಳಿತಾಯ, ಬೇಬಿ ಶಾಂಪು 36 ರೂಪಾಯಿ ಉಳಿತಾಯ, ರ್ಯಾಶ್ ಕ್ರೀಮ್ ಅಂತ ಬಂದಾಗ ಅದರಲ್ಲೊಂದು 9 ರೂಪಾಯಿ ಉಳಿತಾಯ. ಹಾಗೆ ಬೇರೆ ಬೇರೆ ಪ್ರಾಡಕ್ಟ್ಗಳು ಏನು ಅನ್ನೋದನ್ನು ಗಮನಿಸ್ತಾ ಇದ್ದೀರಿ. ಇನ್ನು ಕೃಷಿ ಉಪಕರಣಗಳನ್ನು ಗಮನಿಸೋದಾದ್ರೆ ಟ್ರ್ಯಾಕ್ಟರ್ ಅಂತ ಬಂದಾಗ ನಿಮಗೊಂದು 41,000 ರೂಪಾಯಿ ಉಳಿತಾಯ, ಟ್ರ್ಯಾಕ್ಟರ್ 35 HP ಅಂತ ಬಂದಾಗ. ಇನ್ನು ಭತ್ತದ ಕಸಿ ಯಂತ್ರ ಒಂದು 15,000 ರೂಪಾಯಿ ಉಳಿತಾಯ. ಪವರ್ ಟಿಲ್ಲರ್ 13 HP ಅಂತ ಬಂದಾಗ ನಿಮಗೆ ಅದರಲ್ಲೊಂದು 11,875 ರೂಪಾಯಿಯಷ್ಟು ಉಳಿತಾಯ ಆಗುತ್ತೆ. ಇನ್ನು ಯಾವುದೇ ಒಟ್ಟಾರೆ ಇಳಿಕೆ ಆಗಿದೆ ಅನ್ನೋದನ್ನ ಕ್ವಿಕ್ ಆಗಿ ಗಮನಿಸೋಣ. Tooth paste, soap, shampoo, biscuit, ಕುರುಕುಲು ತಿಂಡಿ, ಜ್ಯೂಸ್, ತುಪ್ಪ, ಹಾಲಿನ ಉತ್ಪನ್ನಗಳು, ಸೈಕಲ್, ದ್ವಿಚಕ್ರ ವಾಹನ, ಸಣ್ಣ ಕಾರುಗಳು, ಸ್ಟೇಷನರಿ ಸಾಮಗ್ರಿ, ಉಡುಪು, ಪಾದರಕ್ಷೆಗಳು, AC, refrigerator, dish washer, TV rate ಕಡಿಮೆ ಆಗಿದೆ. ಹಾಗೆ ಸಿಮೆಂಟ್, ಮನೆ ಕಟ್ಟುವಂಥವ್ರಿಗೆ ಇದರಿಂದ ಬಹಳ ಪ್ರಯೋಜನ ಆಗುತ್ತೆ, ಸಿಮೆಂಟ್ ರೇಟ್ ಕಡಿಮೆ ಆಗ್ತಿದೆ. ವಾಷಿಂಗ್ ಮಷಿನ್, ಮೊಬೈಲ್ ಹಾಗೂ 33 ವಿವಿಧ ಔಷಧಗಳು ಇವೆಲ್ಲವೂ ಕೂಡ ಇದೀಗ ಇಳಿಕೆ ಆಗಿದೆ. ಅದರಲ್ಲಿ ಒಂದಷ್ಟು ಶೂನ್ಯ ತೆರಿಗೆ ವ್ಯಾಪ್ತಿಗೆ ಬರುತ್ತೆ, ಅದಕ್ಕೆ ಟ್ಯಾಕ್ಸೇ ಇಲ್ಲ ಎನ್ನುವ ರೀತಿಯಲ್ಲಿ. ಉದಾಹರಣೆಗೆ ಈ ಚಪಾತಿ, ಪರೋಟ, ಬ್ರೆಡ್ಡು, ಇದಕ್ಕೆ ಪನ್ನೀರ್ ಆಗಿರ್ಬೋದು, ಇವಕ್ಕೆಲ್ಲ ಯಾವುದೇ ರೀತಿಯಲ್ಲೂ ಕೂಡ ಟ್ಯಾಕ್ಸ್ ಇಲ್ಲವೇ ಇಲ್ಲ. ಹಾಗಾದ್ರೆ ಏರಿಕೆ ಆಗ್ತಿರೋದು ಯಾವುದು? ತಂಬಾಕಿನ ಉತ್ಪನ್ನಗಳು ಎಲ್ಲಿಗೆ ಇವು 40%ಗೆ ಬರ್ತವೆ ನಿಮಗೆಲ್ಲ. ಈ pan masala, online betting, gaming, ಹಾಗೆ ವಜ್ರ, ಹಾಗೆ ಅಮೂಲ್ಯ ರತ್ನಗಳು ಇವೆಲ್ಲವೂ ಕೂಡ 40% ತೆರಿಗೆ ವ್ಯಾಪ್ತಿಗೆ ಬರುತ್ತೆ. ಅಂದ್ರೆ ತೀರಾ ಅವಶ್ಯಕತೆ ಇಲ್ಲದಂಥ ಪ್ರಾಡಕ್ಟ್ಗಳು. ಇದೆಲ್ಲವನ್ನು ಕೂಡ ಗಮನಿಸಿದ್ರಲ್ಲ. ಈಗ ಬಹಳ ಕುತೂಹಲ ಇರೋದು ಈ ವೆಹಿಕಲ್ಸ್ಗಳಿಗೆ ಸಂಬಂಧಪಟ್ಟ ಹಾಗೆ. ವೆಹಿಕಲ್ಸ್ ಅಂದಾಗ ಎಲ್ಲವುಗಳ ರೇಟು ಕೂಡ ಕಡಿಮೆ ಆಗೋದಿಲ್ಲ. ಸೂಕ್ಷ್ಮವಾಗಿ ಗಮನಿಸಿ, ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ಹೇಗೆ ಅಂತ. ಅಂದ್ರೆ ಹಿಂದೆ ಏನಾಗ್ತಿತ್ತು ಅಂದ್ರೆ ನಿಮಗೆ ಈ ಕಾರುಗಳು 28% GST ಇತ್ತು. ಎಷ್ಟು? 28% GST ಇತ್ತು. ಅವುಗಳು ಇದೀಗ 18% ವ್ಯಾಪ್ತಿಗೆ ಬಂದಿದ್ದಾವೆ. 28 ಇಂದ 18%. ಯಾವುದು ಹಾಗಾದ್ರೆ? ಪೆಟ್ರೋಲ್ ಅಂತ ಬಂದಾಗ ಅಥವಾ LPG, CNG ಅಂತ ಬಂದಾಗ 1200 CCಗಿಂತ ಕಡಿಮೆ ಇರುವಂತಹ, ಹಾಗೆ sub 4 metre length, sub 4 metre length 1200 CCಗಿಂತ ಕಡಿಮೆ ಇರುವಂತಹ ಪೆಟ್ರೋಲ್ ಕಾರುಗಳು. ಹಾಗೆ ಡೀಸೆಲ್ ಅಂತ ಬಂದಾಗ 1500 CCಗಿಂತ ಕಡಿಮೆ ಇರುವಂತಹ ಕಾರುಗಳು. ಈ ಆಟೋಮೊಬೈಲ್ ಕ್ಷೇತ್ರದ ಬಗ್ಗೆ ಬಹಳ ಕುತೂಹಲ ಇರುವಂತವ್ರಿಗೆ ನೀಟಾಗಿ ಅರ್ಥ ಆಗುತ್ತೆ. ಮತ್ತೊಮ್ಮೆ ಹೇಳೋದಾದ್ರೆ 1200 CCಗಿಂತ ಕಡಿಮೆ ಇರಬೇಕು, ಸಬ್ 4 ಮೀಟರ್ ಲೆಂತ್ ಇರಬೇಕು. ಯಾವುದು? ಪೆಟ್ರೋಲ್. ಡೀಸೆಲ್ ಅಂತ ಬಂದಾಗ 1500 CCಗಿಂತ ಕಡಿಮೆ ಇರಬೇಕು, ಅವು ಕೂಡ ಸಬ್ 4 ಮೀಟರ್ ಲೆಂತ್. ಅವುಗಳು ಇದೀಗ 18% ವ್ಯಾಪ್ತಿಗೆ ಬರ್ತಾ ಇದ್ದಾವೆ, 28% ಇಂದ 18%.
ಲಕ್ಸುರಿ ವೆಹಿಕಲ್ಸ್ ಅಂತ ಯಾವ್ದು ಕರಿತೀವಿ, ಲಕ್ಸುರಿ ಕಾರ್ಗಳು, ಅವುಗಳೆಲ್ಲವೂ ಕೂಡ ಇದೀಗ 40% ವ್ಯಾಪ್ತಿಗೆ ಹೋಗ್ತಾ ಇದ್ದಾವೆ. ಈ ಹಿಂದೆ ಏನಿತ್ತು, 28% ಇತ್ತಲ್ಲ ಅವುಗಳು, ಅದೀಗ 40%ಗೆ ಜಂಪ್ ಆಗ್ತಾ ಇದ್ದಾವೆ. ಅಂದರೆ ಸಣ್ಣ ಕಾರುಗಳ ಬೆಲೆ ಕಡಿಮೆ ಆದರೆ ಲಕ್ಸುರಿ ಕಾರುಗಳ ಬೆಲೆ ಇದೀಗ ಜಾಸ್ತಿ ಆಗ್ತಾ ಇದೆ. ಲಕ್ಸುರಿ ಕಾರುಗಳ ವಿಚಾರದಲ್ಲೂ ನಾವು ಗಮನಿಸೋದಾದ್ರೆ, ಈಗ ಮಾಡ್ತಿರುವಂತ ಒಂದು ವಿಶ್ಲೇಷಣೆ ಅಂದ್ರೆ ಹೇಗೆ ಅಂದ್ರೆ, ಈ ಹಿಂದೆ ಏನಾಗ್ತಿತ್ತು ಅಂದ್ರೆ ನಿಮಗೆ 28% GST plus ನಿಮಗೆ 22% ಸೆಸ್ ಬೀಳ್ತಾ ಇತ್ತು. ಒಟ್ಟಾರೆಯಾಗಿ ಒಂದು 50% ನೀವು ಈ ಮೂಲಕ ಕಟ್ಟಬೇಕಾಗ್ತಿತ್ತು ತೆರಿಗೆನ, 50%. ಆದ್ರೆ ಇದೀಗ ಅದೆಲ್ಲವೂ ಕೂಡ ಹೋಗಿ 40% ಕಟ್ಟಿದ್ರೆ ಸಾಕು ಎನ್ನುವಂತ ಒಂದು ವಿಶ್ಲೇಷಣೆ ನಡೀತಾ ಇದೆ. ಅದು ಕಾರ್ ತಗೊಳ್ಳೋ ಸಂದರ್ಭದಲ್ಲಿ ನಮಗೆ ಅದು ಗಮನಕ್ಕೆ ಬರುತ್ತೆ. ಈ ಲಕ್ಸುರಿ ಕಾರ್ಗಳನ್ನು ಬಿಟಾಕೋಣ. ಈ ಮಧ್ಯಮ ವರ್ಗದವರು ಲಕ್ಸುರಿ ಕಾರ್ಗಳ ಬಗ್ಗೆ ಹೆಚ್ಚು ಗಮನ ಕೊಡೋದಿಲ್ಲ. ಈಗ ಒಂದು ಮನೆಗೊಂದು ಕಾರ್ ಇರಲಿ ಅಂತ ಯಾರ್ಯಾರು ಬಯಸ್ತಾರೆ ಅವರೆಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ಶುಭ ಸುದ್ದಿ. ಈ ಟೂ ವೀಲರ್ಸ್ಗಳು ಅಂತ ಬಂದಾಗ 350 CCಗಿಂತ ಕಡಿಮೆ ಇರುವಂತಹ ಬೈಕ್ಗಳು ಇದೀಗ 18% ಟ್ಯಾಕ್ಸ್ ವ್ಯಾಪ್ತಿಗೆ ಬರ್ತಿದ್ದಾವೆ. 28 ಇಂದ 18%. ಅಂದರೆ ಬೈಕುಗಳ ಬೆಲೆಯಲ್ಲೂ ಕೂಡ ಬಹಳ ಕಡಿಮೆ ಆಗ್ತಾ ಇದೆ. ಉದಾಹರಣೆ ಕೊಡ್ತಾ ಹೋಗ್ತೀನಿ. ಕಾರ್ಗಳು ಅಂತ ಬಂದಾಗ ಈಗ ನಿಮ್ಗೆ ಸ್ವಲ್ಪ ಅರ್ಥ ಆಗುತ್ತೆ ಕಾರ್ಗಳಲ್ಲಿ ಎಷ್ಟೆಷ್ಟು ಬದಲಾವಣೆ ಆಗಿದೆ ಅಂತ ಬಂದಾಗ. ಉದಾಹರಣೆಗೆ ಒಂದು ಸ್ವಿಫ್ಟ್ ಕಾರ್ ಅಂತ ಇಟ್ಕೊಳ್ಳೋಣ. ಹಿಂದೆ 7,96,000 ಇತ್ತು, ಈಗ ಹೊಸ ದರ 6,83,000. ಅಂದ್ರೆ ನಿಮಗೆ 1,12,600 ರೂಪಾಯಿ ಉಳಿತಾಯ ಆಗುತ್ತೆ ಸ್ವಿಫ್ಟ್ ಕಾರ್ ವಿಚಾರದಲ್ಲಿ. ಯಾಕೆ ಸ್ವಿಫ್ಟ್ ಉದಾಹರಣೆ ತಗೊಂಡೆ ಅಂದ್ರೆ ತುಂಬಾ ಜನ ಬಳಸುವಂತ ಕಾರ್ ಅದು ಸ್ವಿಫ್ಟ್. ನಿಮಗೆ registration fees, road tax, insurance ಅದೆಲ್ಲ ಆಮೇಲೆ ಆಡೋನ್ ಆಗುತ್ತೆ. ನಾನು ಇಲ್ಲಿ ಬರೀ GST ಉಳಿತಾಯ ಮಾತ್ರ ಹೇಳ್ತಾ ಇದ್ದೀನಿ. GST ಉಳಿತಾಯ ನಿಮಗೆ 1,12,600 ರೂಪಾಯಿ. ನಿಮಗೆ ಇದು ಎರಡು ರೀತಿಲೂ ಅನ್ಸುತ್ತೆ. ಒಂದು, ಓ ನೋಡಿ 1,12,000 ಕಡಿಮೆ ಆಯಿತು ಅಂತ. ಇನ್ನೊಂದು ಅನ್ಸೋದೇನಪ್ಪ ಅಂದ್ರೆ, ನೋಡಿ 1,12,000 GST ಕಟ್ತಾ ಇದ್ವಾ ಎನ್ನುವ ರೀತಿಯಲ್ಲೂ ಕೂಡ ಅನ್ಸುತ್ತೆ ಬಿಡಿ ನಮಗೆ. ಓಕೆ, ಸ್ವಿಫ್ಟ್ ಕಾರ್ ಬಿಡೋಣ. ಈಗ ವಿತಾರ ಅಂತ ಬಂದಾಗ 1,07,000 ನಿಮ್ಗೆ ಉಳಿತಾಯ ಆಗುತ್ತೆ. ಹಾಗೆ ಸ್ಕೋಡಾ 50,000, ಬಲೇನೋ 86,000, ಎಸ್ಪ್ರೆಸೋ 1,29,000, ಆಲ್ಟೋ K10 ತುಂಬ ಮಧ್ಯಮ ವರ್ಗದವರು ಬಳಸುವಂಥ ಕಾರು, ನಿಮ್ಗೆ ಅದರಲ್ಲಿ 1,07,000ದಷ್ಟು ಉಳಿತಾಯ ಆಗುತ್ತೆ. ಯಾವುದು? ಆಲ್ಟೋ K10 ಅಂತ ಬಂದಾಗ. ವ್ಯಾಗ್ನರ್ 84,000 ಉಳಿತಾಯ ಆಗುತ್ತೆ, ಡಿಸೈರ್ 87,000, ಎರ್ಟಿಗಾ 46,000, ಟಾಟಾ ಪಂಚ್ 52,000, ಇಕೋ ಅಂತ ಬಂದಾಗ 68,000 ಉಳಿತಾಯ ಆಗುತ್ತೆ. ಅಂದರೆ ನಿಮಗೆ ಇದು ರೇಟ್ ಕಂಪ್ಯಾರಿಸನ್ ನಾನು ಉದಾಹರಣೆ ಕೊಟ್ಟಿದ್ದು. ಈಗ ನೀವು ಗಮನಿಸಿದರೆ ನಾನು ಮತ್ತೊಮ್ಮೆ ಅದನ್ನು ಪ್ರತ್ಯೇಕವಾಗಿ ಓದಿ ಹೇಳೋದಕ್ಕೆ ಹೋಗೋದಿಲ್ಲ. ಇನ್ನು ಬೇರೆ ಬೇರೆ ಕಂಪನಿಗಳ ಕಾರನ್ನು ಕ್ವಿಕ್ ಆಗಿ ನೋಡಿಬಿಡೋಣ, ಎಷ್ಟೆಷ್ಟು ಕಡಿಮೆ ಆಗ್ತದೆ ಅಂತ. ಅಂದರೆ ನಿಮಗೊಂದು ಐಡಿಯಾ ಬರುತ್ತೆ ಯಾವ ಕಾರ್ ನಾವು ಈ ಸಂದರ್ಭದಲ್ಲಿ ಪರ್ಚೇಸ್ ಮಾಡಬಹುದು ಎನ್ನುವ ರೀತಿಯಲ್ಲಿ. ಹೀಗಾಗಿ ನಾನು ಕ್ವಿಕ್ ಆಗಿ ಹೇಳ್ತಾ ಹೋಗ್ತೀನಿ ಯಾವ್ದಾವ್ದು ಕಡಿಮೆ ಆಗ್ತದೆ. ಟಾಟಾ ಮೋಟಾರ್ಸ್ ವಿಚಾರಕ್ಕೆ ಬರೋಣ. ನೆಕ್ಸಾನ್ ಹೆಚ್ಚು ಕಡಿಮೆ 1.5 ಲಕ್ಷ ಉಳಿತಾಯ ಆಗುತ್ತೆ. ಸಫಾರಿ 1.5 ಲಕ್ಷ, ಹ್ಯಾರಿಯರು 1,40,000, ಪಂಚು 85,000, ಕರ್ವ್ 65,000, ಟಿಯಾಗೋ 75,000, ಟೈಗರ್ 80,000, ಆಲ್ಟ್ರೋಜ್ 1,10,000, ಸಫಾರಿ 1,45,000.
ಇವೆಲ್ಲವೂ ಕೂಡ ನಿಮಗೆ ಉಳಿತಾಯ ಆಗುವಂಥ ಮೊತ್ತ ಇದು. ನೆಕ್ಸಾನ್ 1,55,000ದಷ್ಟು ನಿಮಗೆ ಉಳಿತಾಯ ಆಗುತ್ತೆ. ಮಹೀಂದ್ರ ಆ್ಯಂಡ್ ಮಹೀಂದ್ರ ಅಂತ ಬಂದಾಗ ಬೊಲೆರೋ 1,27,000, XUV 3XO petrol 1,40,000, diesel ಅಂತ ಬಂದಾಗ 1,56,000 ಉಳಿತಾಯ. ನಿಮಗೆ ತಾರ್ ಗಮನಿಸ್ತಾ ಇದ್ರೆ 1,35,000, ತಾರ್ 4WD 1,01,000, Scorpio 1,01,000, ಹಾಗೆ ತಾರ್ ರಾಕ್ಸ್ 1,33,000, XUV 700 1,43,000 ಉಳಿತಾಯ ಆಗೋದು ನಿಮಗೆ. ಮಾರುತಿ ಸುಜುಕಿ ಬರೋದಾದರೆ ನಿಮಗೆ ಎಸ್ಪ್ರೆಸ್ಸೋ 1,29,000, ಆಲ್ಟೋ K10 ನಾನು ಆಗಲೇ ಹೇಳ್ತಾ ಇದ್ದೆ 1,07,000, ಸ್ವಿಫ್ಟ್ ಈಗಾಗಲೇ ಹೇಳಿದ್ದೀನಿ, ಡಿಸೈರ್ 87,000, ಬ್ರಿಜಾ 1,12,000, ಫ್ರಾಂಕ್ಸ್ 1,12,000, ಗ್ರ್ಯಾಂಡ್ ವಿತಾರ 1,07,000, ಎರ್ಟಿಗಾ 46,000, ಟೊಯೋಟೊ ಅಂತ ಬಂದಾಗ ಫಾರ್ಚುನರ್ 3 ಲಕ್ಷದಷ್ಟು ಉಳಿತಾಯ ಆಗುತ್ತೆ. ಹಾಗೆ ಬೇರೆ ಬೇರೆ ಕಾರ್ಗಳನ್ನು ಕೂಡ ಆ ಲಿಸ್ಟಲ್ಲಿ ಗಮನಿಸ್ತಾ ಇದ್ದೀರಿ. ಹಾಗೆ ಹುಂಡಾಯ್ ಅಂತ ಬಂದಾಗ ಅಥವಾ ಹಂಡಾಯ್ ಅಂತ ಬಂದಾಗ ಅದರಲ್ಲಿ ಕ್ರೆಟಾ 72,000, ಕ್ರೆಟಾ ಎನ್ ಲೈನ್ 71,000. ಆ ಲಿಸ್ಟನ್ನು ನೀವು ಒಮ್ಮೆ ಸೂಕ್ಷ್ಮವಾಗಿ ಗಮನಿಸ್ಬಿಡಿ. i20 ತುಂಬ ಜನ ತಗೊಳ್ಳುವಂಥ ಕಾರು, ಅದರಲ್ಲಿ ನಿಮಗೊಂದು 98,000 ಉಳಿತಾಯ ಆಗುತ್ತೆ. ಅದೇ ರೀತಿಯಾಗಿ ಕಿಯಾ ಅಂತ ಬಂದಾಗ ಸೈರಸ್ 1,86,000 ಉಳಿತಾಯ ಆಗುತ್ತೆ, ಸಾನೆಟ್ 1,64,000, ಸೆಲ್ಟೋಸ್ 75,000 ಉಳಿತಾಯ ಆಗುತ್ತೆ. ಹಾಗೆ ಬೇರೆ ಬೇರೆ ಕಾರುಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಇದು ಕಾರುಗಳ ವಿಚಾರ ಆಯಿತು. ನಾವೀಗ ಬೈಕ್ ಕಡೆ ಬಂದ್ಬಿಡೋಣ. ಬೈಕ್ ಬಗ್ಗೆ ಕೂಡ ಬಹಳ ಕುತೂಹಲ ಇರುತ್ತೆ. ಒಂದಷ್ಟು ಉದಾಹರಣೆ ಕೊಡ್ತೀನಿ. ಬೈಕಲ್ಲಿ ಈಗ 150 cc ಒಳಗಿನ ಗಾಡಿಗಳು ನೋಡೋಣ. ಸ್ಪ್ಲೆಂಡರ್ ಪ್ಲಸ್ ಅಂತ ಬಂದಾಗ ಹಳೆ ದರ ಒಂದು 79,000 ಇತ್ತು ಅಂದರೆ ಹೊಸ ದರ 72,000, 6,000 ಉಳಿತಾಯ ಆಗುತ್ತೆ, 6,500. ಹೊಂಡಾ ಶೈನಲ್ಲಿ ನಿಮಗೊಂದು 7,000 ಉಳಿತಾಯ, ಬಜಾಜ್ ಪಲ್ಸರಲ್ಲಿ 7,000, TVS ಅಪಾಚಿಯಲ್ಲಿ 10,000, ಬಜಾಜ್ ಪ್ಲಾಟಿನಾ 5,000. ಅದೇ ರೀತಿ ಹೋಂಡಾ ಆಕ್ಟಿವಾ ಅಂತ ಬಂದಾಗ 6,700, ಜುಪಿಟರ್ ಅಂತ ಬಂದಾಗ 6,300, ಹಾಗೆ ಯಮಹಾ ಫಸಿನೋ ಅಂತ ಬಂದಾಗ 5,300. ಈ ಕಂಪ್ಯಾರಿಸನ್ನ ಒಮ್ಮೆ ನೋಡ್ಕೊಂಡ್ಬಿಡಿ, ಅಂದರೆ ಹಳೆ ದರ ಎಷ್ಟಿತ್ತು, ಹೊಸ ದರ ಎಷ್ಟಿತ್ತು ಅಂತ. ಮತ್ತೊಮ್ಮೆ ಹೇಳ್ತೀನಿ, ಈ registration fees, road tax, insurance ಅದೆಲ್ಲವನ್ನೂ ಕೂಡ ಬಿಟ್ಟು ಈಗ ಕ್ವಿಕ್ ಆಗಿ ಒಂದು ಲಿಸ್ಟ್ ನೋಡ್ಬಿಡೋಣ. ಆಕ್ಟಿವಾ ನಿಮಗೆ 7,000 ಉಳಿತಾಯ ಆಗುತ್ತೆ, ಡಿಯೋ 7,000, ಆಕ್ಟಿವಾ 125 8,000, ಡಿಯೋ 125 8,000, ಶೈನ್ 100 5,000, ಶೈನ್ 100 DX 6,000. ಹಾಗೆ ಬೇರೆ ಬೇರೆ ಗಾಡಿಗಳನ್ನು ಕೂಡ ಆ ಲಿಸ್ಟಲ್ಲಿ ನೀವು ಗಮನಿಸ್ತಾ ಇದ್ದೀರಿ. ಈ ರೀತಿಯಾಗಿ ನಿಮಗೆ ಕಟ್ ಆಫ್ ಎಲ್ಲವೂ ಕೂಡ ಆಗ್ತಾ ಹೋಗುತ್ತೆ. ಅಂದರೆ ಮತ್ತೊಮ್ಮೆ ಹೇಳ್ತೀನಿ, ಬೈಕಲ್ಲಿ 350 ccಗಿಂತ ಕಡಿಮೆ ಇರುವಂಥ ಬೈಕ್ಗಳ ಬೆಲೆ ಕಡಿಮೆ ಆಗುತ್ತೆ, ಅದರಿಗಿಂತ ಜಾಸ್ತಿ ಇರುವಂಥ ಬೈಕ್ಗಳ ಬೆಲೆ ಜಾಸ್ತಿ ಆಗ್ತಿದೆ. 28 ಇಂದ ಅದು 40%ಗೆ ಜಂಪ್ ಆಗ್ತಿದೆ. ಕಾರುಗಳ ವಿಚಾರದಲ್ಲೂ ಕೂಡ ಹಾಗೆ. ಅರ್ಥ ಆಯಿತು ಅಂತ ಅನ್ಕೊಳ್ತೀನಿ. ಒಟ್ಟಾರೆಯಾಗಿ ಪರಿಷ್ಕೃತ ದರ ಇವತ್ತಿನಿಂದ ಜಾರಿ ಬರ್ತಾ ಇದೆ. ಯಾರಾದರೂ ಕಾರ್ ತಗೊಳ್ಬೇಕು ಅಂತಿದ್ರೆ ನನ್ನ ಪ್ರಕಾರ ಇದೊಂದು ಒಳ್ಳೆ ಟೈಮ್ ಅಂತ ಅನ್ಸುತ್ತೆ. ಒಂದು ಮನಸ್ಸು ಮಾಡಿ. ಧನ್ಯವಾದ ವಿಡಿಯೋ ನೋಡೋದಕ್ಕಾಗಿ.